ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಈ ದಿನ ಕುಮಾರ ಷಷ್ಠಿ. ಎಲ್ಲರಿಗೂ ಕುಮಾರ ಷಷ್ಠಿಯ ಶುಭಾಶಯಗಳು. ಹಿಂದಿನ ವಿಡಿಯೋದಲ್ಲಿ ನಾವು ನೋಡಿದ್ವಿ ಸ್ಕಂದನ ಅವತಾರ ಹೇಗಾಯಿತು, ಅವನು 6 ದಿನದಲ್ಲಿ ಹೇಗೆ ಪ್ರಬುದ್ಧನಾಗಿ ಮಹಾಪರಾಕ್ರಮಿಯಾಗಿ ಬೆಳೆದ ಅಂತ ಹೇಳಿ. ಆ 6ನೇ ದಿನ ಷಷ್ಠಿಯ ದಿನ ಬ್ರಹ್ಮದೇವರು ಬಂದು ಅವನ ಪರಾಕ್ರಮವನ್ನು ಕಂಡು ಅವನಿಗೆ ದೇವಸೇನಾಧಿಪತ್ಯವನ್ನು ಕೊಡ್ತಾರೆ. ಆನಂತರ ಎಲ್ಲರೂ ಅವನಿಗೆ ಸೇವಕರನ್ನು ಉಡುಗೊರೆಯಾಗಿ ಕೊಟ್ಟು ದೇವತೆಗಳ ಮಹಾಬಲದಿಂದ ಅವನು ತಾರಕಾಸುರನನ್ನು ಸಂಹಾರ ಮಾಡ್ತಾನೆ. ಹಾಗಾಗಿ ಆ ದಿನ ವಿಶೇಷವನ್ನು, ಆ ದಿನದ ಆಧಿಪತ್ಯವನ್ನು ಸ್ಕಂದನಿಗೆ ಬ್ರಹ್ಮದೇವರು ಕೊಡ್ತಾರೆ. ಹಾಗಾಗಿ ಇದಕ್ಕೆ ಸ್ಕಂದ ಷಷ್ಠಿ ಅಥವಾ ಚಂಪಾ ಷಷ್ಠಿ ಅಂತ ಹೇಳಿ ಹೆಸರು ಬಂತು. ಇನ್ನು ಈ ಷಷ್ಠಿ 3 ತಿಂಗಳುಗಳ ಕಾಲ ಇದೆ. ಮಾರ್ಗಶಿರ, ಪುಷ್ಯ ಮತ್ತು ಮಾಘ ಮಾಸದ ಶುಕ್ಲ ಪಕ್ಷದ ಷಷ್ಠಿ ಎಂದು. ಈ 3 ತಿಂಗಳಲ್ಲಿ ನಾವು ಸ್ಕಂದನ ಚರಿತ್ರೆಯನ್ನು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನು ನಾವು ತಿಳ್ಕೊಳ್ಳೋಣ. ಸ್ಕಂದನ ಜನನ ಹೇಗಾಯಿತು, ಇವನಿಗೆ ಈ ಎಷ್ಟು ಹಲವಾರು ನಾಮಗಳಿದೆ, ಎಲ್ಲ ಹೇಗೆ ಬಂತು ಅನ್ನೋದನ್ನು ನಾವು ಇಂದಿನಿಂದ ತಿಳ್ಕೊಳ್ಳೋಣ. ಹಿಂದೆ ಮಹಾಭಾರತ ವನಪರ್ವದಲ್ಲಿ ಮಾರ್ಕಂಡೇಯ ಋಷಿಗಳು ಧರ್ಮರಾಜರಿಗೆ ಕೂಡ ಇದನ್ನು ಹೇಳ್ತಾರೆ. ಧರ್ಮರಾಜರು ಕೇಳ್ತಾರೆ, ಕುಮಾರನು ಹೇಗೆ ಜನಿಸ್ತಾನೆ ಮತ್ತು ಅವನು ಅಗ್ನಿಯ ಪುತ್ರ ಹೇಗಾಗ್ತಾನೆ, ಕುಮಾರನನ್ನು ಈಶ್ವರನ ಮಗ ಅಂತ ಹೇಳಿ ಕರೀತಾರೆ ಮತ್ತು ಗಂಗೆಯ ಮಗ ಅಂತ ಕೂಡ ಕರೀತಾರೆ. ಆನಂತರ ಕೃತಿಕಾಸುತ ಅಂತ ಹೇಳಿ ಕೃತಿಕಾ ನಕ್ಷತ್ರಗಳ ಮಗನೆಂದು ಕೂಡ ಕರೀತಾರೆ. ಅದು ಹೇಗೆ ಸಾಧ್ಯ? ಒಬ್ಬನೇ ಒಬ್ಬನು ಅಗ್ನಿ, ರುದ್ರ, ಗಂಗೆ, ಕೃತಿಕೆ ಹೀಗೆ ಇವರಿಗೆಲ್ಲ ಹೇಗೆ ಮಗ ಆಗ್ತಾನೆ? ಪರಮಾದ್ಭುತವಾದಂತಹ ಈ ಕುಮಾರಸ್ವಾಮಿಯ ಇತಿಹಾಸವನ್ನು ನಿಮ್ಮಿಂದ ತಿಳಿಯಬೇಕು ಅಂತ ನಾನು ಇಚ್ಛೆಪಟ್ಟಿದ್ದೇನೆ. ದಯಮಾಡಿ ನನಗೆ ಅವನ ಜನ್ಮಚರಿತ್ರೆಯನ್ನು ತಿಳಿಸಿಕೊಡಿ, ನನಗೆ ಕುತೂಹಲ ಉಂಟಾಗಿದೆ ಅಂತ ಹೇಳಿ ಧರ್ಮರಾಜರು ಮಾರ್ಕಂಡೇಯ ಋಷಿಗಳನ್ನು ಕೇಳ್ತಾರೆ. ಹಿಂದೆ ದೇವಾಸುರರಿಗೆ ಪರಸ್ಪರ ಯುದ್ಧ ಆಗ್ತಾಯಿತ್ತು. ಆ ಯುದ್ಧದಲ್ಲಿ ಮಹಾಭಯಂಕರರಾದಂತಹ ಅಸುರರು ಪದೇ ಪದೇ ದೇವತೆಗಳನ್ನು ಪರಾಭವಗೊಳಿಸ್ತಿದ್ರು. ಆಗ ಇಂದ್ರ ಯೋಚನೆ ಮಾಡ್ತಾನೆ, ನನ್ನ ಕಡೆ ಇರೋಂಥ ಸೈನಿಕರೆಲ್ಲ ಅಸುರರ ವಿಧ್ವಂಸಿತ ಕೃತ್ಯದಿಂದ ಚದುರಿ ಹೋಗ್ತಿದ್ದಾರೆ. ನನ್ನ ಈ ಅಪಾರವಾದಂತಹ ಸೇನೆಗೆ ಸರಿಯಾದಂತಹ ಶೂರನಾದ ಮೇಧಾವಿಯಾದ ಸೇನಾನಿ ಇರಬೇಕು ಅಂತ ಹೇಳಿ ಆಲೋಚನೆ ಮಾಡ್ತಿರ್ತಾನೆ. ಹೇಗಾದರೂ ಮಾಡಿ ನಾನು ಈ ದೇವತೆಗಳಿಗೆಲ್ಲ ಶೂರನಾದಂತಹ ಒಬ್ಬ ಸೇನಾನಿಯನ್ನು ಹುಡುಕಿಯೇ ತೀರಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಮಾನಸ ಪರ್ವತಕ್ಕೆ ಬರ್ತಾನೆ. ಅಲ್ಲಿ ಮಾನಸ ಪರ್ವತದಲ್ಲಿ ಇದೇ ವಿಷಯವನ್ನು ಯೋಚನೆ ಮಾಡಿ ಆ ಯೋಚನೆಯಲ್ಲೇ ಮಗ್ನನಾಗಿ ಕುಳಿತಿರ್ತಾ ಸಮಯದಲ್ಲಿ ಒಬ್ಬ ಸ್ತ್ರೀ ಆರ್ತನಾದ ಮಾಡ್ತಿರೋದು ಕೇಳಿಸುತ್ತೆ. ಆ ಆರ್ತನಾದ ಹೇಗಿರುತ್ತೆ ಅಂದರೆ, ನನ್ನ ಬಳಿಗೆ ವೀರ ಪುರುಷನೊಬ್ಬನು ಒಡನೆಯೇ ಬಂದು ನನ್ನನ್ನು ಸಂರಕ್ಷಿಸಲಿ, ನನ್ನ ಪತಿ ಯಾರೆಂಬುದನ್ನು ಸೂಚಿಸಲಿ, ಅಥವಾ ನನ್ನ ಸಂರಕ್ಷಕನೇ ನನ್ನ ಪತಿಯಾಗಲಿ. ಈ ರೀತಿಯಾದಂತಹ ಮಾತು ಆರ್ತನಾದದ ಮೂಲಕ ಇಂದ್ರನಿಗೆ ಕೇಳಿಸುತ್ತೆ. ಅವನು ಆ ಆರ್ತನಾದದ ಧ್ವನಿ ಹಿಡಿದು ಅಲ್ಲಿ ಅವಳಿರುವ ಬಳಿಗೆ ಬರ್ತಾನೆ. ಅಲ್ಲಿ ಕೇಶಿ ಅಂತಕ್ಕಂಥ ಒಬ್ಬ ರಾಕ್ಷಸ ಅವಳನ್ನು ಹಿಡ್ಕೊಂಡಿರ್ತಾನೆ. ಆಗ ಇಂದ್ರ ಆ ರಾಕ್ಷಸನಿಗೆ ಹೇಳ್ತಾನೆ, ನೋಡಪ್ಪ, ನಾನು ವಜ್ರಪಾಣಿ ಇದ್ದೀನಿ, ನಾನು ಇಂದ್ರ, ನನ್ನ ರಾಜ್ಯದಲ್ಲಿ ಈ ರೀತಿಯೆಲ್ಲ ಆಗೋದು ಸರಿಯಲ್ಲ, ನೀನು ಅವಳನ್ನು ಬಿಡು ಅಂತ ಹೇಳ್ತಾನೆ. ಆಗ ಅವನು ಹೇಳ್ತಾನೆ, ಇವಳ ಹವ್ಯಾಸ ನಿನಗೆ ಬೇಡ, ಇವಳನ್ನು ನಾನು ಪಡಿಲೇಬೇಕು ಅಂತ ನಿಶ್ಚಯ ಮಾಡಿದ್ದೀನಿ, ನೀನು ಪ್ರಾಣ ಆಸೆ ಇದ್ದರೆ ಅಮರಾವತಿಗೆ ತೆರಳು ಅಂತ ಹೇಳ್ತಾನೆ. ವೃಥಾ ಮಧ್ಯಪ್ರವೇಶಿಸಿ ನಿನ್ನ ಪ್ರಾಣವನ್ನು ತೆಗೆಯುವಂಥ ಸಾಹಸ ನೀನೇ ಮಾಡಬೇಡ, ಮಾಡ್ಕೋಬೇಡ, ನೀನು ಹೊರಟು ಬಿಡು ಅಂತ ಹೇಳ್ತಾನೆ. ಆದರೆ ಇಂದ್ರ ಕೇಳೋದಿಲ್ಲ. ಇದು ನೀನು ಮಾಡ್ತಿರೋದು ತಪ್ಪು, ನಾನು ಅವಳನ್ನು ಬಿಡಿಸ್ಕೊಂಡು ಹೋಗ್ತೀನಿ ಅಂತ ಹೇಳಕ್ಕೆ ಬಂದಾಗ ಗದೆಯಿಂದ ಅವನು ಪ್ರಹಾರ ಮಾಡ್ತಾನೆ ರಾಕ್ಷಸ ಇಂದ್ರನಿಗೆ. ಇಂದ್ರ ಆ ಗದೆಯನ್ನು ತನ್ನ ವಜ್ರಾಯುಧದಿಂದ ಆ ಗದೆಯನ್ನು ತುಂಡು ಮಾಡ್ತಾನೆ. ನಂತರ ಅಲ್ಲೇ ಇರ್ತಕ್ಕಂಥ ಒಂದು ಪರ್ವತವನ್ನು ತಗೊಂಡು ಅವನ ಮೇಲೆ ಬೀಸ್ತಾನೆ. ಆ ಪರ್ವತವನ್ನು ಕೂಡ ಆ ವಜ್ರಾಯುಧದಿಂದ ತುಂಡು ಮಾಡ್ತಾನೆ. ಆ ತುಂಡಾದಂತಹ ಒಂದು ಪರ್ವತದ ಭಾಗ ಆ ಕೇಶಿಯ ತಲೆಯ ಮೇಲೆ ಬಿದ್ದು ಅವನು ಆ ಕನ್ಯೆಯನ್ನು ಬಿಟ್ಟು ಹೆದರಿ ಓಡಿ ಹೋಗ್ತಾನೆ. ಆಗ ಇಂದ್ರ ಆ ಕನ್ಯೆಯನ್ನು ಕೇಳ್ತಾನೆ, ನೀನು ಯಾರಮ್ಮ, ನೀ ಯಾಕೆ ಇಲ್ಲಿಗೆ ಬಂದಿದ್ಯಾ, ಇವನ ಕೈಲಿ ಯಾಕೆ ಸಿಕ್ಕಾಕೊಂಡಿದ್ಯಾ ಅಂದಾಗ ಅವಳು ಹೇಳ್ತಾಳೆ, ಮಹಾನುಭಾವ, ನಾನು ಪ್ರಜಾಪತಿ ಬ್ರಹ್ಮನ ಮಗಳು, ನನ್ನ ಹೆಸರು ದೇವಸೇನಾ ಅಂತ ಹೇಳಿ ಕರೀತಾರೆ, ನನ್ನ ಸಹೋದರಿ ದೈತ್ಯಸೇನಾ ಅಂತ ಹೇಳಿ, ನಾವಿಬ್ಬರು ಅಕ್ಕ ತಂಗಿಯರು. ನಾವು ನಮ್ಮ ತಂದೆಯ ಆಜ್ಞೆಯ ಮೇಲೆ ಅವರ ಅನುಮತಿಯನ್ನು ಪಡೆದು ವಿಹಾರಾರ್ಥವಾಗಿ ಆಗಾಗ ಮಾನಸ ಪರ್ವತಕ್ಕೆ ಬರ್ತಿರ್ತೇವೆ. ಆ ಸಮಯದಲ್ಲಿ ಈ ಮಹಾಸುರನಾದಂತಹ ಕೇಶಿ ಈ ಪರ್ವತಕ್ಕೆ ಬಂದು ನನ್ನ ಜೊತೆಯಲ್ಲಿ ಬರುವಂತೆ ನಮ್ಮಿಬ್ಬರನ್ನು ಪ್ರಾರ್ಥನೆ ಮಾಡ್ತಿದ್ದ. ಆದರೆ ಇವನ ಶರೀರ ಕಾಂತಿಗೆ, ಇವನ ಅತುಲ ಪರಾಕ್ರಮವನ್ನು ನೋಡಿದ ನನ್ನಕ್ಕ ಅವಳ ದೈತ್ಯ ಸೇನೆ ಅವನಿಗೆ ಮನಸೋತು ಅವನ ಜೊತೆ ಹೊರಟು ಹೋದಳು. ಆದರೆ ನನಗೆ ಹೋಗಲು ಇಚ್ಛೆ ಇರಲಿಲ್ಲ. ಆದರೆ ಅವನು ನನ್ನನ್ನು ಬಲವಂತ ಮಾಡಿ ಕರ್ಕೊಂಡು ಹೋಗೋಕ್ಕೆ ನಿಶ್ಚಯ ಮಾಡಿ ಪ್ರಯತ್ನ ಮಾಡ್ತಿದ್ದ. ದೈವಯೋಗದಿಂದ ನೀನು ಸರಿಯಾಗಿ ಸಮಯಕ್ಕೆ ಇಲ್ಲಿ ಆಗಮಿಸಿ ನನ್ನನ್ನು ರಕ್ಷಣೆ ಮಾಡಿದ್ಯಾ, ನನಗೆ ಸರಿಯಾದ ಪತಿಯನ್ನು ನೀನು ನನಗೆ ಆರಿಸಿ ಕೊಡಬೇಕು ಅಂತ ಹೇಳಿ ಕೇಳ್ತಾಳೆ. ಆಗ ದೇವೇಂದ್ರ ಹೇಳ್ತಾನೆ, ನೀನು ನನಗೆ ತಂಗಿ ಆಗಬೇಕು, ನನ್ನ ತಾಯಿಯೂ ದಕ್ಷನ ಪುತ್ರಿಯೇ, ಆದ್ದರಿಂದ ನೀನು ನನ್ನ ಚಿಕ್ಕಮ್ಮನ ಮಗಳಾಗಿರೋದ್ರಿಂದ ನೀನು ನನಗೆ ಈಗ ತಂಗಿಯಾಗಿದೆಯಾ, ಹಾಗಾಗಿ ನಾನು ನಿನಗೆ ಸಮರ್ಥನಾದಂತಹ ವರನನ್ನು ಹುಡುಕಿ ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಅವಳು ಕೂಡ ಹೇಳ್ತಾಳೆ, ನನ್ನ ತಂದೆ ನನಗೆ ಒಂದು ವರವನ್ನು ಕೊಟ್ಟಿದ್ದಾರೆ, ದೇವ ಅಸುರರಿಂದಲೂ ನಮಸ್ಕೃತ್ಯನಾಗಿರ್ತಕ್ಕಂಥವನು ನನಗೆ ಪತಿಯಾಗ್ತಾನೆ ಅಂತ ಹೇಳಿ. ಹಾಗಾಗಿ ದೇವ, ದಾನವ, ಯಕ್ಷ, ಕಿನ್ನರ, ಉರಗ, ರಾಕ್ಷಸ ಎಲ್ಲರನ್ನೂ ಜಯಿಸ್ತಕ್ಕಂಥ ಸಾಮರ್ಥ್ಯವುಳ್ಳವನು, ಮಹಾವೀರ್ಯನು, ಮಹಾಬಲನು ಯಾರು ಇದ್ದಾರೋ ಅವರು ನನಗೆ ಪತಿಯಾಗಲು ಯೋಗ್ಯನಾಗ್ತಾನೆ. ಅವನು ನಿನ್ನನ್ನು ಕೂಡ ಜಯಿಸಬೇಕು, ಮೇಲಾಗಿ ಬ್ರಹ್ಮನಿಷ್ಠನಾಗಿರಬೇಕು, ನಮ್ಮ ಕುಲದ ಕೀರ್ತಿಯನ್ನು ಹೆಚ್ಚಿಸುವನು ಇರಬೇಕು, ಇಂಥವನು ಮಾತ್ರ ನನಗೆ ಪತಿಯಾಗಬಲ್ಲ.
ಅಂತ ಅವಳು ಹೇಳಿದಾಗ ಇಂದ್ರನಿಗೆ ಚಿಂತೆ ಆಗುತ್ತೆ. ಇಂಥ ಪರಾಕ್ರಮಿ ಯಾರು, ಎಲ್ಲಿ ನಾನು ಈ ಪರಾಕ್ರಮಿನ ಹುಡುಕಿ ಇವಳಿಗೆ ಮದುವೆ ಮಾಡಿಕೊಡ್ಬೇಕು, ನಾನು ಮಾತು ಕೊಟ್ಟಿದ್ದೀನಿ ಅಂತ ಹೇಳಿ ಯೋಚನೆ ಮಾಡ್ತಿರ್ತಾನೆ. ಈ ಆಲೋಚನೆ ಮಾಡ್ತಿರ್ತಕ್ಕಂಥ ಸಮಯದಲ್ಲಿ ಅವನು ತಲೆಯನ್ನು ಮೇಲೆತ್ತಿ ನೋಡಿದಾಗ ಸೂರ್ಯನ ತೇಜಸ್ಸಿಗೆ ಸಮಾನವಾದಂತಹ ತೇಜಸ್ಸಿನಿಂದ ಕೂಡಿದ ಇಂದ್ರ ಒಂದು ಆಶ್ಚರ್ಯವನ್ನು ನೋಡ್ತಾನೆ. ಉದಯಾಚಲದಿಂದ ಸೂರ್ಯ ಉದಯಿಸ್ತಿರ್ತಾನೆ, ಅವನು ಸೂರ್ಯ ಆಗ್ತಾನೆ, ಉದಯ ಮಾಡ್ತಿರ್ತಾನೆ ಮತ್ತು ಚಂದ್ರ ಸೂರ್ಯನನ್ನು ಪ್ರವೇಶ ಮಾಡ್ತಾನೆ. ಅದು ಇಂದ್ರನ ಗಮನಕ್ಕೆ ಬರ್ತಾರೆ. ಆ ದಿನ ಅಮಾವಾಸ್ಯೆ ಆಗಿರುತ್ತೆ. ಈ ರೌದ್ರ ಮುಹೂರ್ತದಲ್ಲಿ ಉದಯ ಪರ್ವತದ ಮೇಲೆ ದೇವಾಸುರರು ಘೋರವಾದ ಯುದ್ಧವನ್ನು ಮಾಡ್ತಿರ್ತಾರೆ. ಇದು ಕೂಡ ಇಂದ್ರ ನೋಡ್ತಾನೆ. ಪೂರ್ವ ಸಂಧ್ಯೆಯ ಕೆಂಪಾದ ಮೋಡಗಳಿಂದ ಆವೃತವಾಗಿದ್ದ ಮತ್ತು ವರುಣನ ನಿವಾಸ ಸ್ಥಾನವೂ ಆದಂತಹ ಸಮುದ್ರ ಈ ಹೀಗೆ ಕೆಂಪಾಗಿರೋದನ್ನು ಇಂದ್ರ ನೋಡ್ತಾನೆ. ಈ ಎಲ್ಲ ಕ್ರಿಯೆಗಳಿಂದ ಸಮುದ್ರ ಕೆಂಪಾಗಿರುತ್ತೆ. ಇದೇ ಸಮಯದಲ್ಲಿ ಅಂಗಿರಸಾದಿ ಋಷಿಗಳು ಮಂತ್ರಪೂರ್ವಕವಾಗಿ ಹೋಮ ಮಾಡ್ತಿರ್ತಾರೆ. ಆ ಹೋಮ ಮಾಡುವಾಗ ಕೊಟ್ಟಂಥ ಹವ್ಯವನ್ನು ಆ ಯಜ್ಞೇಶ್ವರ ಅಗ್ನಿ ಏನಿರ್ತಾನೆ ಅದನ್ನು ಆ ಹವ್ಯವನ್ನು ಹೊತ್ತು ಸೂರ್ಯಮಂಡಲದೊಳಗೆ ಪ್ರವೇಶ ಮಾಡ್ತಾನೆ. 24 ಪರ್ವಗಳು ಸಹ ಆ ಸಮಯದಲ್ಲಿ ಸೂರ್ಯನನ್ನು ಸೇವಿಸ್ತಾ ಇರುತ್ತೆ. ರೌದ್ರನಾದಂತಹ ಸೋಮ ಅಂದರೆ ಚಂದ್ರ ಅದೇ ಸಂದರ್ಭದಲ್ಲಿ ಸೂರ್ಯನಲ್ಲಿ ಇರ್ತಾನೆ. ಇದನ್ನೆಲ್ಲ ಇಂದ್ರ ಗಮನಿಸ್ತಿರ್ತಾನೆ. ಸೂರ್ಯ ಚಂದ್ರರು ಒಂದೆಡೆಯಲ್ಲಿ ಒಂದೇ ರಾಶಿಯಲ್ಲಿ ಸೇರಿರೋದು ತುಂಬ ಅದ್ಭುತವಾಗಿರ್ತಕ್ಕಂತಹ ದರ್ಶನ ಆಗತ್ತೆ. ಅಂತಹ ಬಹು ಭಯಂಕರವಾದಂತಹ ಸಮಾವೇಶವನ್ನು ಕಂಡು ತಾನು ಯೋಚನೆ ಮಾಡ್ತಾನೆ ಇಂದ್ರ. ಸೂರ್ಯ ಚಂದ್ರರ ಮಂಡಲದಲ್ಲಿ ಪರಿವೇಶ ಉಂಟಾಗಿದೆ. ಇದರ ಫಲವಾಗಿ ರಾತ್ರಿಯ ಕೊನೆಯಲ್ಲಿ ಮಹಾಯುದ್ಧದ ಸಂಭವ ಉಂಟಾಗ್ತಾ ಇದೆ. ಈ ಸಿಂಧು ನದಿ ಹಿಮ್ಮುಖವಾಗಿ ರಕ್ತವರ್ಣವಾಗಿ ಕೆಂಪು ಬಣ್ಣದಿಂದ ಹರಿತಾ ಇದೆ. ಹೆಣ್ಣು ಗುಳ್ಳೆನರಿಗಳು ಬೆಂಕಿಯನ್ನು ಕಾರ್ತಾ ಸೂರ್ಯನಿಗೆ ಅಭಿಮುಖವಾಗಿ ನಿಂತು ಕಿರ್ಚ್ಕೊಳ್ತಾ ಇದೆ. ಸೂರ್ಯಚಂದ್ರರ ಸಮಾಗಮವೂ ಕೂಡ ಭಯಂಕರವಾಗಿದೆ. ಸೋಮ ಸೂರ್ಯಾಗ್ನಿಗಳ ಸಮಾಗಮವೂ ಕೂಡ ಅದ್ಭುತವಾದಂತಹ ದೃಶ್ಯ. ಈ ಸಮಯದಲ್ಲಿ ಚಂದ್ರನೇನಾದರೂ ಒಬ್ಬ ಮಗನನ್ನು ಪಡೆದರೆ ಅವನು ನಿಶ್ಚಯವಾಗಿಯೂ ಇವಳಿಗೆ ಪತಿಯಾಗಲು ಸಮರ್ಥನಾಗ್ತಾನೆ ಅಂತ ಹೇಳಿ ಇಂದ್ರ ಯೋಚನೆ ಮಾಡ್ತಾನೆ. ಮತ್ತು ಇನ್ನೂ ಒಂದು ಯೋಚನೆ ಮಾಡ್ತಾನೆ. ಈ ಚಂದ್ರನಂತೆಯೇ ಅಗ್ನಿಯೂ ಕೂಡ ಸೂರ್ಯನೊಡನೆ ಸೇರಿದ್ದಾನೆ. ಮೇಲಾಗಿ ಇವನು ಕೂಡ ಒಬ್ಬ ದೇವತೆ ಅಗ್ನಿ. ಇವನೇನಾದರೂ ಈ ಸಮಯದಲ್ಲಿ ಒಬ್ಬ ಮಗನನ್ನು ಪಡೆದರೆ ಅವನು ಕೂಡ ಇವಳಿಗೆ ಪತಿಯಾಗ್ತಾನೆ. ಅಂದರೆ ಇವರು ಅಷ್ಟು ಮಹಾಪರಾಕ್ರಮಿ ಮಕ್ಕಳು ಆ ಸಮಯದಲ್ಲಿ ಹುಟ್ಟುತ್ತಾರೆ ಅಂತ ಇಂದ್ರನ ಆಲೋಚನೆ. ಈ ವಿಷಯವನ್ನೇ ಮನಸ್ಸಿನಲ್ಲಿ ಆಲೋಚನೆ ಮಾಡ್ತಾ ಇಂದ್ರ ದೇವಸೇನೆಯನ್ನು ಕರ್ಕೊಂಡು ಬ್ರಹ್ಮಲೋಕಕ್ಕೆ ಬರ್ತಾನೆ.
ಬಂದು ಬ್ರಹ್ಮನ ಬಳಿಗೆ ಬಂದು ನಮಸ್ಕರಿಸಿ, ಚತುರ್ಮುಖ ಬ್ರಹ್ಮದೇವರಿಗೆ ನಮಸ್ಕರಿಸಿ ಈ ವಿಷಯಗಳನ್ನು ತಿಳಿಸ್ತಾನೆ. ಇನ್ನು ಇದರ ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಹರೇ ಶ್ರೀನಿವಾಸ.